Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಬಂದು ನನ್ನ ತಂಗಿ ಮನೆ ಗೃಹಪ್ರವೇಶ, ಅಂದರೆ ರಮ್ಯಾ ನವೀನ್ ಅವ್ರ ಮನೆ ಗೃಹ ಪ್ರವೇಶದ್ದು ವ್ಲಾಗ್ನ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆಗಲೇ ಟೈಮ್ ಬಂದು ಒಂದು 6 ಓ ಕ್ಲಾಕ್ ಇರ್ಬೋದು, 5:45, 6 ಓ ಕ್ಲಾಕ್ ಆ ಥರ. ನಾವು ಆ್ಯಕ್ಚುಲಿ ಹಿಂದಿನ ದಿನ ಏನಿತ್ತು ಸೆಲೆಬ್ರೇಷನ್, ಅದು ಬಂದು ಮತ್ತೆ ನಮ್ಮ ಮನೆಗೆ ಹೋಗಿದ್ವಿ. ಸೊ ಅಲ್ಲಿಂದ ಫ್ರೆಶ್ ಅಪ್ ಆಗಿ ಇನ್ನು ಬೆಳಿಗ್ಗೆನೆ ಬೇಗ ಬರಬೇಕು, ದೇವ್ರು ತೊಗೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಬೇಗನೆ ಬಂದ್ವಿ. ಬಂದು ಹಾಗೆ ಫ್ರೆಂಡ್ಸ್, ಇದು ಬೆಳಿಗ್ಗೆನೆ ಏನಂತಂದರೆ ಹಸು ಬಂದಿದೆ ಇವಾಗ. ಅದೇ ಮನೆ ಒಳಗಡೆ ಕರ್ಕೊಬೇಕಲ್ವಾ.
ಒಂಚೂರು ಬಾಳೆಹಣ್ಣಂತೆ ಕೊಡಿ ಭಟ್ರು.
ಏ ಚಾಕ ಕುಯ್ಬಿಡಿ ಒಂದ್ ಚಿಪ್ಪು.
ಕೊಡಿ, ನೀವು ಕೊಡ್ತೀನಿ ಕೊಡಿ.
ಹಾಗೆ ಏನೋ ಬಾಳೆಹಣ್ಣು ಕೇಳಿದರು ಭಟ್ರು ಅಂತ ಅಂದ್ಬಿಟ್ಟು ಏನೋ ಬಾಳೆಹಣ್ಣು ಕೇಳೋದಕ್ಕೆ ಬಂದಿದ್ದಾಳೆ ರಮ್ಯಾ. ಸೊ ನಾನು ಇವಾಗ ಅಲ್ಲಿ ಮುಂದೆ ಹೋಗ್ತಿದ್ದೀನಿ. ಹಸು ಬಂದಿದೆ ಅಲ್ವಾ, ಅದೆಲ್ಲ ಪೂಜೆ ಮಾಡಬೇಕು ಇವಾಗ. ಅಂದರೆ ಒಳಗೆ ಕರ್ಕೋಬೇಕಲ್ಲ, ಆ ಕೊಡ ಕೂಡ ಹೊರೋದಿರುತ್ತೆ. ದೇವ್ರು ತೊಗೊಂಡು ಬರೋದಂದರೆ ಆ ಕೊಡನ ತೊಗೊಂಡು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಬೇಕಂದ್ರೆ ದೇವ್ರ ಮನೇಲಿ ಇಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಮನೆ ಅಂತೂ, ಸೂಪರ್ಬ್ ಆಗಿದೆ. ಇಂಟೀರಿಯರ್ ವರ್ಕ್ಸ್ ಅಂತೂ ಸಖತ್ತಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಸಿಂಕ್ ಆ್ಯಕ್ಚುಲಿ ಈ ಪ್ಲೇಸ್ ನಂಗೆ ಸಖತ್ ಇಷ್ಟ ಆಯಿತು, ತುಂಬಾ ಯುನಿಕ್ ಆಗಿತ್ತು ಡಿಸೈನ್ ಕೂಡ. ಹಾಗೆ ದೇವ್ರ ಮನೆ ನೋಡ್ತಾ ಇರ್ಬೋದು, ಸಾಯಿಬಾಬಾ ಫೋಟೋಸ್ ಇದೆ, ಅದು ತುಂಬಾ ಹೈಲೈಟ್ ಆಗಿತ್ತು, ತುಂಬ ಚೆನ್ನಾಗಿದೆ. ಒಂಥರ ಸಾಯಿಬಾಬಾನ ನೋಡ್ತಾ ಇದ್ದರೆ ಒಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಅದು ಕೊಡ ಇಟ್ಟು ಕಲಶಗಳನ್ನು ಇಟ್ಟು ಒಂದು 5 ಕಲಶ ಮಾಡ್ತಾರೆ. ಸೊ ಅದನ್ನು ಮಾಡಿ ಪೂಜೆ ಮಾಡಿ ಅದನ್ನು ತುಂಬಿದ್ದು ಕೊಡ ಏನಿರುತ್ತೆ ಕಲಶಗಳು, 5 ಕಲಶನ ಒಳಗೆ ತೊಗೊಂಡು ಹೋಗಬೇಕು. ಆಮೇಲೆ ಹೊಸ್ಲು ಪೂಜೆ ಮಾಡೋದಿರುತ್ತೆ. ಅದೆಲ್ಲ ಆದಮೇಲೆ ಹಸು ಕೂಡ ಒಳಗಡೆ ಕರ್ಕೊಂಡು ಹೋಗೋದಿರುತ್ತೆ. ಹಸು ಮತ್ತು ಕರು ಎರಡನ್ನೂ ಒಳಗಡೆ ನುಗ್ಸೋದ್ರಿಂದ, ಅಂದರೆ ಹಸುವಿನಲ್ಲಿ 300 ಕೋಟಿ ದೇವತೆಗಳಿರುತ್ತಲ್ವ, ಸೊ ಅಷ್ಟು ದೇವತೆಗಳು ಒಳಗಡೆ ಬಂದರೆ ಯಾವುದೇ ನೆಗೆಟಿವ್ ಎನರ್ಜಿ ಇದ್ದರೂ ಅದು ತೆಗೆದಾಕುತ್ತೆ. ಒಂದು ಒಳ್ಳೆ ಆಶೀರ್ವಾದ. ಅಂದರೆ ಅಷ್ಟು ದೇವತೆಗಳು ಹಸುವಿನಲ್ಲೇ ನೆಲೆಸಿರೋದ್ರಿಂದ ದೇವರು ಬಂದು ಆಶೀರ್ವಾದ ಮಾಡಿದ ಹಾಗೆ. ಸೊ ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ಹೊರಟೋಗುತ್ತೆ, ಎಲ್ಲ ಪಾಸಿಟಿವ್ ಆಗಿ ಇನ್ನೂ ದಿನಗಳು ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನಮ್ಮಲ್ಲಿ. ಸೊ ಹಾಗಾಗಿ ಇವಾಗ ಗೃಹ ಪ್ರವೇಶ ಆಗ್ತಾ ಇದೆ ಹಸು ಮತ್ತು ಕರುದು. ನಾವು ಅಷ್ಟರಲ್ಲಿ 5 ಜನಕ್ಕೆ ಇಲ್ಲಿ ಕಳಶಗಳನ್ನ ಪೂಜೆ ಮಾಡಿಬಿಟ್ಟು ಅದನ್ನು ಒರೆಸ್ತಾರೆ.
ಅದಾದಮೇಲೆ ಒಳಗಡೆ ತೊಗೊಂಡು ಹೋಗುವಂಥದ್ದು. ಸೊ ಒಂಥರ ಚಳಿ ಅಂತಲೂ ಅನ್ನಿಸ್ತಾ ಇತ್ತು. ಬೇಗ ಬೇಗ ಪೂಜೆ ಕೂಡ ಆಗ್ತಾ ಇತ್ತಲ್ವ. ನೋಡ್ತಾ ಇರ್ಬೋದು, ಹೊರಗಡೆಯಿಂದ ಮನೆ ಅಂತೂ ಸೂಪರ್ವಾಗಿ ಕಾಣಿಸ್ತಾ ಇದೆ. ಸೊ ನಾವೆಲ್ಲರೂ ನೋಡ್ತಾ ನಿಂತಿದ್ವಿ. ಅಲ್ಲಿ ಕಳಶಗಳನ್ನ ಎಲ್ಲ ಜೋಡಿಸಿ ಪೂಜೆ ಮಾಡೋವರೆಗೂ ನಾವು ಇಲ್ಲಿ ನಿಂತ್ಕೊಂಡಿದ್ವಿ. ಅದಾದಮೇಲೆ ಅವ್ರು ಕರೆದ್ಬಿಟ್ಟು ಒಬ್ಬೊಬ್ರಿಗೆ ಕೊಡ ಎಲ್ಲ ಒರೆಸ್ತಾ, ನಮ್ಮ ತಲೆ ಮೇಲೆ ಹೊರಿಸ್ತಾ ಇದ್ರು. ನಾನು ಹಾಗೆ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ವಿಡಿಯೋ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಡಿದ್ದೀನಿ. ನಿಜವಾಗ್ಲೂ ಫ್ರೆಂಡ್ಸ್, ಏನಂತ ಹೇಳಿದ್ರೆ ನಮಗೆ ಅವತ್ತಿನ ದಿನ ವ್ಲಾಗ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ತುಂಬಾ ಕಷ್ಟನೇ ಆಗುತ್ತೆ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಬೇರೆ ಕೆಲಸಗಳೆಲ್ಲ ಇರುತ್ತೆ, ಆ ಕಡೆ ಈ ಕಡೆ ಓಡಾಡ್ತಾ ಇರ್ತೀವಿ. ಸೊ ಆ ಗಡಿಬಿಡಿಯಲ್ಲಿ ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಆಗೋದೇ ಇಲ್ಲ. ನಾನು ಕೂಡ ರೆಗ್ಯುಲರಾಗಿ ಹಾಕಬೇಕು ವೀಡಿಯೋನ ಅಂತ ಅಂದ್ಕೊಳ್ತಾ ಇರ್ತೀನಿ, ಬಟ್ ಹಾಗೇ ಇಲ್ಲ. ಮಧ್ಯದಲ್ಲಿ ಮತ್ತೆ ಹೀಗೆ ಮಾಡಿ ಮಿಸ್ ಆಗಿಬಿಟ್ಟಿದೆ. ಸೊ ಇವಾಗ ಹಸು ಮತ್ತು ಕರುದು ಕಾಲೆಲ್ಲ ತೊಳಿತಾ ಇದ್ದಾರೆ. ಆ ಪುರೋಹಿತರು ಹೇಳ್ಕೊಡ್ತಾಯಿದ್ರು, ಈ ರೀತಿ ಮಾಡಿ, ಹಿಂಗೆ ಮಾಡಿ, ಹಿಂಗೆ ಮಾಡಿ ಅಂತ ಅಂದ್ಬಿಟ್ಟು. ಸೊ ಅದೇ ರೀತಿ ಎಲ್ಲ ಮಾಡ್ತಾಯಿದ್ರು, ನೋಡ್ತಾ ಇರ್ಬೋದು. ಆಮೇಲೆ ಒಂದು 5 ಜನ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಆಮೇಲೆ ಅದನ್ನು ಪೂಜೆ ಕೂಡ ಆಗುತ್ತೆ. ಹಸುದು ಕಾಲು ಮತ್ತು ಮುಖ ಎಲ್ಲ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಮುಡಿಸಿ ಆಮೇಲೆ ಪೂಜೆ ಮಾಡಿ ಆಮೇಲೆ ಒಳಗಡೆ ಕರ್ಕೊಂಡು ಹೋಗೋವಂಥದ್ದು ನೋಡ್ತಾ ಇರ್ಬೋದು. ನಡೀತಾ ಇದೆ. ಅಲ್ಲಿ ಕಳಶದ ಪೂಜೆ ಕೂಡ ಆಗ್ತಾಯಿದೆ, ಇಲ್ಲಿ ಇದು ಕೂಡ ಆಗ್ತಾಯಿದೆ. ಆಮೇಲೆ ಇನ್ನೇನಾಗ್ಬಿಡುತ್ತೆ ಅಂತ ಅಂದರೆ ಹರಿಬರಿಲಿ ಇದು ಮಾಡೋದಕ್ಕಾಗಲ್ಲ ಎಲ್ಲ ಕೆಲಸನೂ ಒಟ್ಟೊಟ್ಟಿಗೆ. ಇನ್ನು ಇದು ಒಳಗಡೆ ಕರ್ಕೊಂಡು ಹೋಗ್ತಿದ್ದಂಗೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಶುರುವಾಗುತ್ತೆ. ಒಂದು ಬೇಗನೆ ಶುರುವಾಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಎಲ್ಲರೂ ಗೊತ್ತಲ್ಲ ನಿಮಗೆ, ರಿಲೇಟಿವ್ಸ್ ಎಲ್ಲರೂ ಬರ್ತಾರೆ, ಅವ್ರನ್ನ ಎಲ್ಲ ಮಾತಾಡಿಸೋದು, ಇನ್ವೈಟ್ ಮಾಡಿರೋರೆಲ್ಲರೂ ಬರ್ತಾರೆ. ಅವ್ರನ್ನ ಮಾತಾಡಿಸೋದು ತುಂಬಾ ಮುಖ್ಯ ಇರುತ್ತೆ. ನಾವು ಕರೆಯೋದು ದೊಡ್ಡ ವಿಚಾರ ಆಗೋದಿಲ್ಲ. ಏನೇ ಒಂದು ಫಂಕ್ಷನ್ ಆಗಿರ್ಬೋದು, ನಾವು ಬಂದಾಗ ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಫಂಕ್ಷನ್ ಮಾಡಲಿ, ನಾವು ದೊಡ್ಡದಾಗಿ ಕರೆದ್ಬಿಟ್ಟು ಬಂದುಬಿಟ್ರೆ ಅದಷ್ಟು ಮುಖ್ಯ ಅಲ್ಲ, ಬಂದಾಗ ಅವ್ರನ್ನ ಪ್ರೀತಿಯಿಂದ ಗೌರವವಾಗಿ ಮಾತಾಡಿಸೋದು ತುಂಬಾ ಮುಖ್ಯ. ಸೊ ಹಾಗಾಗಿ ನಮ್ದು ಏನೇ ಕೆಲಸ ಕಾರ್ಯಗಳಿದ್ರು ಬೇರೆದು ಅದನ್ನೆಲ್ಲ ಬಿಟ್ಟು ನಾವು ಬಂದವ್ರನ್ನ ನೀಟಾಗಿ ಮಾತಾಡಿಸ್ಬೇಕಾಗತ್ತೆ. ಆ ಕೆಲಸಗಳೆಲ್ಲ ಇರುತ್ತೆ. ಸೊ ಹಾಗಾಗಿ ನಾವು ಬೇರೆ ಇನ್ಯಾವುದು ಕೆಲಸಗಳು ಮಾಡೋಕ್ಕಾಗಲ್ಲ. ಒಬ್ಬರು ಒಂದು ಸ್ವಲ್ಪ ಜನ ಅದಕ್ಕೆ ಅಂತಲೇ ಇರಲೇಬೇಕು, ಒಂದಿಬ್ಬರು ಮೂವರಂತೂ ಬಂದವ್ರನ್ನ ಮಾತಾಡ್ಸೋದಕ್ಕೋಸ್ಕರ ಅಂತಲೇ. ಸೊ ಹಾಗಾಗಿ ಇವ್ರದ್ದು ಫ್ರೀಯಾಗೇ ಇತ್ತು ಆಮೇಲೆ ಅಂತಲೇ ಹೇಳ್ಬೋದು. ಏನಕ್ಕಂತ ಹೇಳಿದ್ರೆ ಪೂಜೆ ಬೇಗನೆ ಮುಗ್ದಿತ್ತು. ಗೆಸ್ಟೆಲ್ಲ ಬರೋಷ್ಟು ಟೈಮಿಗೆ ಎಲ್ಲ ಆಲ್ಮೋಸ್ಟ್ ಒಂದು 11 ಓ ಕ್ಲಾಕೆಲ್ಲ ಪೂಜೆ ಮುಗ್ದಿತ್ತು. ಇನ್ನು 12:30ಗೆಲ್ಲ ಊಟಕ್ಕೆಲ್ಲ ಕೂರಿಸ್ತಾಯಿದ್ರು. ಸೊ ಹಾಗಾಗಿ ಅಷ್ಟೊಂದೇನು ಪ್ರಾಬ್ಲಮ್ ಆಗಲಿಲ್ಲ. ಪೂಜೆ ಎಲ್ಲ ಮುಗ್ದಿದ್ರಿಂದ ಆರಾಮ್ಸೆ ಬಂದಿರೋ ಗೆಸ್ಟ್ ಎಲ್ಲರೂ ಮಾತಾಡ್ಸೋದಕ್ಕೆ ಸರಿ ಹೋಯಿತು ಅಂತಲೇ ಹೇಳ್ಬೋದು. ಇವಾಗ ಹಸು ಮೇಲೆ ಹೊಸ ಬಟ್ಟೆ ಹಾಕ್ತಾಯಿದ್ದಾರೆ, ಪಂಚೆ ಹಾಕ್ತಾಯಿದ್ದಾರೆ, ಹೂವು ಕೂಡ ಮುಡಿಸ್ತಾ ಇದ್ದಾರೆ. ಪೂಜೆ ಮಾಡಬೇಕಲ್ಲ, ಅದನ್ನು ಹಸು ಮತ್ತು ಕರುನ ಪೂಜೆ ಮಾಡಬೇಕು ಗೋಮಾತೆನ ಅಂತ ಹೇಳಿ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಆಗಿದೆ. ರಮ್ಯಾ ಅವ್ರ ಪೂಜೆ ಕೂತಿರಲಿಲ್ಲ, ಅವ್ರ ಅತ್ತೆ ಮಾವ ಅವ್ರು ಕೂತಿದ್ರು. ಅವಳು ಕನ್ಸೀವ್ ಇರೋದ್ರಿಂದ ಪೂಜೆ ಕೂರೋ ಹಾಗಿಲ್ಲ ಅಂತ ಹೇಳಿಬಿಟ್ಟು ಅವರೇ ಕೂತಿದ್ದಿದ್ದು. ಸೊ ಅವರು ಒಳಗಡೆ ಒಬ್ಬರು ಅಂದರೆ ಆಂಟಿ ಸೇರನ್ನ ಹೊತ್ಕೊಂಡು ಹೋಗ್ಬೇಕು, ಅಂಕಲ್ ಬಂದು ಫೋಟೋ ಹಿಡ್ಕೋಬೇಕಿತ್ತು. ಸೊ ಹಾಗಾಗಿ ಇಬ್ಬರೂ ಹೊಸ್ಲು ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆಂಟಿ ಮುಂದೆ ಹೋದರು ಹೊಸ್ಲು ಪೂಜೆ ಮಾಡೋದಕ್ಕೆ ಅಂತ ಹೇಳಿ. ಆಮೇಲೆ ಶಿವು ನೋಡಿ ಯಾವ್ದು ಇಟ್ಕೊಂಡಿದೆ, ಸಣ್ಣದು.
ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತಿ ಅರ್ಥಂ ಪೂರ್ವ ಸಂಕಲ್ಪಿತ ಪ್ರಕಾರೇಣ ಅದ್ಯ ದಿನೇ ಮಮ ನೂತನ ಗೃಹಪ್ರವೇಶ ಅಂಗಭೂತ ಪೂಜಾಖ್ಯಂ ಕರ್ಮ ಕರಿಷ್ಯೆ. ತದಾದೌ ಪ್ರಾತಃಕಾಲ
ಸೌಮ್ಯ ಹೋಗಿ.
ಕ್ಷೀರಮಹಾಲಕ್ಷ್ಮೀ ನಮಃ. ಚೌಕ್ಯದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ನಮಸ್ಕರೋಮಿ. ನಾಲ್ಕು ಜನ ಅಕ್ಷತವನ್ನು ಮುಂದೆ ಇಟ್ಕೊಳ್ಳಿ. ಪಾತ್ರೆ ಒಂಚೂರು ಕೆಳಗಡೆ ಇಳಿಸ್ಕೊಳ್ಳಿ. ಫಸ್ಟಿಂದ ನೀಟಾಗಿ ಶಾಸ್ತ್ರೋಕ್ತವಾಗಿ ಮಾಡೋಣ, ಸರಿನಾ? ಯಜಮಾನ್ರೆ, ನೀವು ನಿಧಾನ ಕಡಿಮೆ ಕೊಡ್ತೀನಿ.
ಇದು ಇದಿದೆ.
ಲೈಟ್ ಇದೆಯಾ? ಹಂಗೆ ಆಟೋಮೆಟಿಕಾ?
ಲೈಟ್.
ಲೈಟ್ ಅಮ್ಮ, ನೀವು ಮನೆಯವರು ಕೈ ಮುಟ್ಕೊಳ್ಳಿ.
ರಮ್ಮು ರಮ್ಯನ ಓನು ಮುಡ್ದಿಲ್ಲ.
ಇಟ್ಕೊಳ್ಳಿ ಅವ್ರಿಗೆ. ಸರ್, ನೀವು ಕೈ ಮುಟ್ಕೊಳ್ಳಿ. ಅಮ್ಮ, ಅದಾನ್ ಮಾಡಿದ್ದೀರಾ? ನಿಧಾನಕ್ಕೆ ಹಚ್ಚಿ ಅಮ್ಮ, ಏನು ತೊಂದರೆ ಇಲ್ಲ, ನಿಧಾನಕ್ಕೆ ಹಚ್ಚಿ. ಮಹಾಲಕ್ಷ್ಮೀ ನಮಃ, ಯಜ್ಞೇಶ್ವರಾಯ ನಮಃ. ಇತ್ತಗ್ನಿಂ ಪ್ರಜ್ವಾಲ್ಯ. ಯಾವ್ದು
ಹೊಡಿಯಮ್ಮ.
ಹಾ, ಅಷ್ಟು ಬಂತು. ಹಾ, ಸಾಕಮ್ಮ. ಲೈಟ್ ಒಳಗಡೆ ಇಟ್ಕೊಳ್ಳಿ. ಈಗ ಪಾತ್ರೆಯನ್ನ ಇಬ್ರು ಪಾತ್ರೆ ಇಟ್ಕೊಳ್ಳಿ, ಒಬ್ರು ಕೈ ಇಟ್ಕೊಂಡು ನಿಧಾನಕ್ಕೆ ಅಲ್ಲಿ ಇಡಿ.
10 ನಿಮಿಷ.
ಇಟ್ಬಿಡಿ. ಕೂತಿದ್ಯಾ ಪಾತ್ರೆ? ಹಾ, ಸರಿ. ಸೌಟಲ್ಲಿ ನೀರು ತಗೊಂಡು ಮೂರು ಸರಿ ನೀರು ಒಂದು ತೊಟ್ಟು ಇದರ ಮೂರು ಸರಿ ಹಾಕಿ. ಯಜ್ಞೇಶ್ವರಾಯ ನಮಃ, ಕ್ಷೀರ ಮಹಾಲಕ್ಷ್ಮೀ ನಮಃ. ಸ್ವಲ್ಪ ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಪ್ರಾರ್ಥನಾಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ, ಆವಾಹನಂ ಸಮರ್ಪಯಾಮಿ, ಪಾದಾರವಿಂದಯೋಃ ಪಾದ್ಯಂ ಅರ್ಘ್ಯಂ ಆಚಮನೀಯಂ ಸಮರ್ಪಯಾಮಿ, ಸ್ನಪಯಾಮಿ ಸ್ನಾನಂ. ಶನ್ನೋ ನೀರು ಹಚ್ಕೊಂಡು ಮನೆಗೆ ಇದು ಯಜ್ಞೇಶ್ವರಿಗೆ ಕ್ಷೀರಕ್ಕೆ ಪ್ರೋಕ್ಷಣೆ ಮಾಡಿ. ಶನ್ನೋ ದೇವೀರವಿಷ್ಟಯ ಆಪೋ ಭವಂತು ಪೀತಯೇ ಶಯ್ಯೋರಭಿಸ್ರವಂತುನಃ. ಶುದ್ಧೋದಕ ಮಲಾಪರ್ಷಕ ಸ್ನಾನಂ ಸಮರ್ಪಯಾಮಿ, ಸ್ನಾನಾಂಗಾಚಮನೀಯಂ ಸಮರ್ಪಯಾಮಿ, ವಸ್ತ್ರ ಉಪವೀತ ಆಭರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ತಟ್ಟೆ ಕೈ ಹಿಡ್ಕೊಂಡು ಇಲ್ಲಿಗೆ ಎರಡು ಸರಿ ಅರ್ಶಿನ, ಇಲ್ಲಿಗೆ ಎರಡು ಸರಿ ಅರ್ಶಿನ, ಕುಂಕುಮ ಒಂದ್ಸರಿ, ಅಕ್ಷತೆ ಒಂದ್ಸರಿ ಪೂಜೆ ಮಾಡಿ. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀಶ್ಚ ಪ್ರಸನ್ನ ಸರ್ವದಾ. ಯಜ್ಞೇಶ್ವರಾಯ ನಮಃ, ಕ್ಷೀರಮಹಾಲಕ್ಷ್ಮೀ ನಮಃ, ಶುಲ್ಕದೇವತಾಭ್ಯೋ ನಮಃ. ಅಕ್ಷತಾಂ ಸಮರ್ಪಯಾಮಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ನೈವೇದ್ಯರ್ಥೇ ಪುಷ್ಪಮಾಲಿಕಾಂ ಸಮರ್ಪಯಾಮಿ. ನಾಮಪೂಜಾಂತೆ ಅಕ್ಷತಾಂ ಸಮರ್ಪಯಾಮಿ. ನೈವೇದ್ಯರ್ಥೇ. ದಾರಿಗೆ ಬೆಳಕಡಿ ಹಚ್ಕೊಂಡು ಅಲ್ಲೇ ಒಲೆಯಲ್ಲಿ ಯಜ್ಞೇಶ್ವರನಿಗೆ ಕ್ಷೀರ ಪಾತ್ರೆ ಇಟ್ಟಿದ್ದಾರೆ, ಪಾತ್ರೆಗೆಲ್ಲರಿಗೂ ಧೂಪವನ್ನು ಮಾಡಬೇಕು.
ಸುಧಾಮಮ್ಮ ಫೋನ್ ಮಾಡ್ತಿದ್ದೆ. ಬ್ಯಾಂಗ್ಳೂರ್ ಶಿವು ನಂಬರ್ ಕಟ್ಸ್ಕೊಂಡಿದ್ದೆ, ಬ್ಯಾಂಗ್ಳೂರ್ದು ಯಶು ಅಂತ.
ಯಜ್ಞೇಶ್ವರ ಹಚ್ಕೊಳ್ಳಿ, ಆಫ್ ಮಾಡಿ.
ಫೋನ್
ಹಚ್ಕೊಳ್ಳಿ, ಆಫ್ ಮಾಡಿ. ಹಚ್ಕೊಂಡಿದ್ಯಾ?
ನಾನು 8:30ಗೆ ಹೇಳಿದ್ದೆ. ಈಗ ಒಂದ್ಸಲ ಫೋನ್ ಮಾಡಿ.
ಇದೆಯಾ? ಕಪಿಲಾಗ್ರಯ ಸಂಯುಕ್ತಂ ರೂಪೋಯಂ ಪ್ರತಿಗೃಹ್ಯತಾಂ. ಶುಕ್ಯ ಮಹಾಲಕ್ಷ್ಮೀ ನಮಃ. ದಿವ್ಯ ಪರಿಮಳ ರೂಪಂ ಸಮರ್ಪಯಾಮಿ. ಈಗ ಉದ್ದರಣೆ ಸೌಟಲ್ಲಿ ತಗೊಂಡು ಒಂದು ತೊಟ್ಲಿ ಸಕ್ಕರೆಗೆ, ಒಂದು ತೊಟ್ಲಿ ತಾಂಬೂಲಕ್ಕಾಗಿ ನೈವೇದ್ಯ ಅಂತ.
ನಮ್ಮ ತಗವಂತೂ ಭಾಳ ಫೀಲ್ ಮಾಡ್ತಾನೆ ದೊಡ್ಡವನಾದ್ಮೇಲೆ, ನಾನು ಹೆಂಗೆ ನೀ ಯಾಕೆ ನಂಗೆ ಸ್ನಾನ ಮಾಡಿಸಿಲ್ಲ ನೀವು ಅಂತ.
ನೈವೇದ್ಯಂ ಸಮರ್ಪಯಾಮಿ. ನೋಡಿ, ನೈವೇದ್ಯವನ್ನ ಹಣ್ಣು, ಸಕ್ಕರೆ ನೈವೇದ್ಯ ತೋರಿಸಿ, ಯಜ್ಞೇಶ್ವರನಿಗೆ ಕೈ ತೋರಿಸಿ, ಕೈ ಮಾಡ್ತಾರೆ, ಸಮರ್ಪಣೆ ಮಾಡೋದು. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ದಾನಾಯ ಸ್ವಾಹ, ಉದನಾಯ ಸ್ವಾಹ, ಸಮಾನಾಯ ಸ್ವಾಹ, ದೇವೇಭ್ಯ ಸ್ವಾಹ. ಅತ್ರ ಸ್ಥಿತ ಮಹಾನೈವೇದ್ಯಂ ವಿಸರ್ಜಯಾಮಿ, ತೃಪ್ತಿರಸ್ತು. ನಿಧಾನಕ್ಕೆ ಮಂಗಳಾರತಿ ಮಾಡ್ಬೇಕಮ್ಮ. ಕೈಲಿ ಅಕ್ಷತೆ ಇಟ್ಕೊಳ್ಳಿ ಒಬ್ರು. ಮಂಗಳಾರತಿ ಆದ್ಮೇಲೆ ಆ ಯಜ್ಞೇಶ್ವರಿಗೆ ಸಮರ್ಪಣೆ ಮಾಡಿ.
ಸಕ್ಕರೆ ತಗೊಂಡಿದ್ದೀರಾ?
ತಗೊಳ್ಳಿ. ಹಾ, ನೋಡಿ. ಕಟ್ಟಾಗಿದೆ, ಕಟ್ಟಾಗಿದೆ, ಬರುತ್ತೆ. ನೋಡಿ. ಅನ್ನಪೂರ್ಣೇಶ್ವರಿ, ಅನ್ನಪೂರ್ಣೇಶ್ವರಿ ಆಯ್ತು. ಅನ್ನಪೂರ್ಣೇಶ್ವರಿ ಅನುಗ್ರಹಿಸು ಯಾವಾಗಲೂ ಇರ್ಲಿ. ನಮಗೆ ಮನೆಗೆ ಬರ್ತಕ್ಕಂಥ ನೆಂಟರಿಷ್ಟರಿಗೆ ಯಾವತ್ತೂ ದವಸ ಧಾನ್ಯಕ್ಕೆ ಕೊರತೆ ಬರಲಿ, ಅನ್ನ ಕೊರತೆ ಮಾಡದೇ ಇರಲಿ. ಅನ್ನ ದಾನ ಮಾಡುವಂಥ ಶಕ್ತಿ ಕೊಡಿ ಭಗವಂತ. ಎಲ್ಲ ದೋಷಗಳು ಪರಿಹಾರ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಎಲ್ಲರೂ ನಾಲ್ಕು ಜನ ಹೇಳಿ, ಸಾಧ್ಯವಾದಷ್ಟು ಹೇಳಿ. ನಮಃ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಪಾರ್ವತಿ ಮಾತಾ ಚ ಪಾರ್ವತೀ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವ ಶಿವ ಭಕ್ತಾಸ್ತ್ವಂ ಸ್ವದೇಶೋ ಭುವನತ್ರಯೇ ಯಾ ದೇವಿ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಮಹಾಲಕ್ಷ್ಮಿಯನ್ನ, ಅನ್ನಪೂರ್ಣೇಶ್ವರಿಯನ್ನ, ನಿಮ್ಮ ಕುಲದೇವತೆಯನ್ನ, ನಿನ್ನ ಸಾನ್ನಿಧ್ಯ ಯಾವಾಗಲೂ ನಮ್ಮ ಮನೆಯಲ್ಲಿದ್ದು ನಿನ್ನ ಅನುಗ್ರಹ ಇರಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಅಕ್ಷತೆಯನ್ನು ಮುಂದೆ ಸ್ವಲ್ಪ ಅಂತ ಸಮರ್ಪಣೆ ಮಾಡಿ ಯಜ್ಞೇಶ್ವರನ ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನಾ ಸಮರ್ಪಯಾಮಿ.
ಯಾರು ಅವರಷ್ಟು ಭಕ್ತಿಯಿಂದ ಬೇಡ್ಕೊಂಡಿರೋದಿಲ್ಲ.
ಅಮ್ಮ, ಈಗ ಸಕ್ಕರೆ ನೀವು ಐದು ಜನ ಸ್ವಲ್ಪ ಸ್ವಲ್ಪ ಕೈ. ಈಗ ಯಾರು ಹೆಂಗಸರು ಮಾತಾಡ್ದೇನೆ ಹಾಡು ಹೇಳಿದ್ರೆ ಅಲ್ಲಿ ಉಕ್ಕತ್ತೆ. ಹಾ, ಎಲ್ಲ ಹಾಡು ಹೇಳ್ಬೇಕು. ಲಕ್ಷ್ಮಿ ಹಾಡು ಹೇಳಿ.
ಏ, ಅವಳೇ ಚೆನ್ನಾಗ್
ಯಾವ್ದು ಬರುತ್ತೆ ದೇವ್ರ ಹಾಡು ಸ್ತೋತ್ರಗಳು ಹೇಳ್ಬೇಕು.
ಹೇಳೆ.
ಯಾವಾಗ ಹೇಳ್ತೀರಾ? ಹೇಳಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹೇಳಿ, ನಾವು ಸ್ಟಾರ್ಟ್ ಮಾಡ್ತೀವಿ.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆ ಒಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿ ತೋರುತ ಕುಮಾರಿವೆ ಲಕ್ಷ್ಮೀ ಬಾರಮ್ಮ. ಹಾಗೆ ಫ್ರೆಂಡ್ಸ್, ಹಾಲು ಉಕ್ಸಿ ಆಡಿ ಕೊನೆಗೆ ರೆಡಿ ಆಗೋಣ ಅಂತ ಬಂದ್ವಿ. ಇವರು ಅಕ್ಷಯ ಮೇಕಪ್ ಸ್ಟುಡಿಯೋ ಅಂತ ಹೇಳ್ಬಿಟ್ಟು ತುಂಬಾ ಫ್ರೆಂಡ್ಲಿ ಅಕ್ಷಯ ಅವರು ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿ ಮೇಕಪ್ ಕೂಡ ಮಾಡಿದರು, ತುಂಬ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ತುಂಬ ಫ್ರೆಂಡ್ಲಿ ಆಗಿದ್ದರು, ತುಂಬಾ ಖುಷಿ ಆಯಿತು ಅವ್ರನ್ನ ಮೀಟ್ ಮಾಡಿದ್ದು. ಸೊ ಹಾಗೆ ಅವ್ರ ವರ್ಕ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಅದಾದಮೇಲೆ ಏನಂತ ಹೇಳಿದರೆ, ವಿಜಯಕಾಳಿ ಅದೇ ಪವಾಡ ಬಸಪ್ಪ ದೇವಸ್ಥಾನದ್ದು ಬಸವಣ್ಣನವ್ರನ್ನ ಕರ್ಕೊಂಡು ಬಂದರು ಗುರುಗಳು. ಸೊ ಅದಾದಮೇಲೆ ಬಸವಣ್ಣಂಗೆ ಪೂಜೆ ಮಾಡಿ ಒಳಗಡೆ ಕರ್ಕೊಂಡು ಬಸವಣ್ಣನವರ ಆಶೀರ್ವಾದ ಎಲ್ಲ ತಗೊಂಡಿದ್ದಾಯಿತು. ಸೊ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನೂ ತೊಗೊಂಡಿಲ್ಲ, ತೊಗೊಂಡಿದ್ದಾಗಿಲ್ಲ, ಬಟ್ ಆಗ್ತಾನೆ ಕರ್ಕೊಂಡು ಬಂದರು. ಸೊ ಆಮೇಲೆ ಎಲ್ಲರೂ ಹೋಗ್ಬಿಟ್ಟು ಕಾಲೆಲ್ಲ ಸಣ್ಣ ಮಾಡಿಕೊಂಡು ಬಸವನ ಕಾಲೆಲ್ಲ ತೊಳೆದು ಆಮೇಲೆ ಬಸವಣ್ಣನವ್ರನ್ನೂ ಕೂಡ ಪೂಜೆ ಮಾಡಬೇಕಲ್ವ, ಒಳಗಡೆಗೂ ಕೂಡ ಕರೆದು ಅದು ಬಸವಣ್ಣಂದು ಏನಾದರೂ ಕೇಳಿಕೊಂಡು ಪಾದ ಕೂಡ ಈಸ್ಕೊಳ್ಳೋದಿದೆ. ಸೊ ತುಂಬ ಚೆನ್ನಾಗಿ ಖುಷಿ ಆಯಿತು ಬಸವಣ್ಣನವ್ರು ಬಂದಿದ್ದು ಅಂತಲೇ ಹೇಳ್ಬೋದು. ತುಂಬಾ ಪಾಸಿಟಿವ್ ವೈಬ್ಸ್ ಅಂತ ಹೇಳ್ಬೋದು ಈ ದೇವಸ್ಥಾನದಲ್ಲಂತೂ. ಸೊ ಹಂಗಾಗಿ ನನಗೆ ಹಸ್ಬೆಂಡ್ ಬಾ ಇಬ್ಬರು ಆಶೀರ್ವಾದ ತೊಗೊಳ್ಳೋಣ ಬಸವಣ್ಣ ಅವ್ರದ್ದು ಅಂತ. ನಾನು ಫುಲ್ ಇನ್ನೂ ರೆಡಿ ಆಗಿರಲಿಲ್ಲ, ಜಸ್ಟ್ ಸ್ಯಾರಿ ಡ್ರಾಪಿಂಗ್ ಆಗಿತ್ತಷ್ಟೇ. ಸೊ ಅಷ್ಟರಲ್ಲಿ ಟಿಫನ್ ಮಾಡಿಕೊಂಡು ಇದು ಮಾಡ್ಕೊಂಬಿಡೋಣ, ಏನಪ್ಪ ಆಶೀರ್ವಾದ ತೊಗೊಂಬಿಡೋಣ ಬಸವಣ್ಣಂದು ಅಂತ ಅಂದ್ಬಿಟ್ಟು ಅಲ್ಲೇ ನಿಂತಿದ್ವಿ ಸುಮಾರು ಹೊತ್ತು. ಆಮೇಲೆ ಹೋಗಿದ್ದು ನಾವು ರೆಡಿ ಆಗಲಿಕ್ಕೆ ಅಂತ ಅಂದ್ಬಿಟ್ಟು. ಸೊ ತುಂಬಾ ಖುಷಿ ಆಯಿತು ಹೋಗಿದ್ದು. ಅಥರ್ವ ಕೂಡ ನಾನು ಅದು ಆಶೀರ್ವಾದ ತಗೋಬೇಕು ಅಂತ ಅಂದ್ಬಿಟ್ಟು ಸೊ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಾದಮೇಲೆ ಲೇಖನ ಕೂಡ ಬಾ ಮಮ್ಮಿ ಬಾ ಮಮ್ಮಿ ಅಂತ ಇದ್ಲು, ನನ್ನ ಆಶೀರ್ವಾದ ತಗೋಬೇಕು, ನಂಗೆ ಒಂಥರ ಭಯ ಆಗುತ್ತೆ ಅಂತ ಅಂದ್ಕೊಂಡು. ಸೊ ಅಥರ್ವನ್ಗೆ ಹಾಗೆ ಲೇಖನನ್ಗೆ ಇಬ್ರಿಗೂ ಕರ್ಕೊಂಡೋಗಿ ಆಶೀರ್ವಾದ ಮಾಡಿಸಿದ್ದಾಯಿತು. ನೋಡ್ತಾ ಇರ್ಬೋದು ಲೇಖನ ನಡಿ ಮಮ್ಮಿ ಬಾ ಮಮ್ಮಿ ಬಾ ಮಮ್ಮಿ ಅಂತ. ಇವಾಗ ಜೀವಿತ್ ಸರಿ ಅಥರ್ವನ್ ಕರ್ಕೊಂಡು ಹೋಗಿ ಬಂದಮೇಲೆ ಇವಾಗ ಲೇಖನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ವಿಜಯಕಾಳಿ ಅಮ್ಮನವರ ದೇವಸ್ಥಾನದಲ್ಲೂ ಅಷ್ಟೇ ಫ್ರೆಂಡ್ಸ್, ಅಲ್ಲಿಗೆ ದರ್ಶನ ಮಾಡಿ ಒಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಶ್ರೀಚಕ್ರ ಇಟ್ಟು ಅಂದರೆ ನೀರು ತೀರ್ಥ ಸ್ನಾನ ಕೂಡ ಮಾಡಿಸ್ತಾರೆ, ನೀರು ಹಾಕ್ತಾರೆ, ಅದು ಅರ್ಶಿನದ್ದು ತಾಯಿಗೆ ಅಭಿಷೇಕ ಮಾಡಿರೋದು. ಸೊ ಅದರಿಂದ ಎಲ್ಲ ಕೂಡ ನಮ್ಮ ಆರೋಗ್ಯ ಸಮಸ್ಯೆಗಳು ಬಗೆಹರಿಯುತ್ತೆ, ಹಾಗೆ ಎಲ್ಲ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು.
ಅದರಲ್ಲೂ ಇವತ್ತಿನ ದಿನ ಗುರುಗಳು ಬಸಪ್ಪನವ್ರನ್ನ ಮನೆ ಕರ್ಕೊಂಡು ಬಂದಿದ್ದು ತುಂಬಾ ಖುಷಿ ಆಯಿತು. ಇವಾಗ ಒಳಗಡೆ ಎಲ್ಲರೂ ಆರತಿ ಮಾಡ್ತಿದ್ದಾರೆ. ದೇವರಿಗೆ ಪೂಜೆ ಮಾಡಿಬಿಟ್ಟು ಬಸಪ್ಪಂದು ಆಶೀರ್ವಾದ ತೊಗೋಬೇಕು ಅಂತ ಹೇಳಿ. ಹಾಗೆ ಏನಾದರೂ ನಾವು ಅರ್ಸ್ಕೊಳ್ಳೋದಿದ್ರೆ ಕೇಳಿಕೊಂಡು ಪಾದ ಕೊಡಪ್ಪ ಅಂತ ಕೇಳಿದರೆ ಅದು ನಮ್ಮ ಕೆಲಸ, ನಾವು ಅಂದ್ಕೊಂಡಿರೋ ಕೆಲಸ ಏನಾದರೂ ಆಗುತ್ತೆ ಅಂತ ಅಂದರೆ ಪಾದ ಕೊಡುತ್ತೆ. ಈಗ ರಮ್ಯಾ ಮತ್ತು ನವೀನ್ ಅವ್ರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಸೊ ಅಷ್ಟರಲ್ಲಿ ನಾನು ಕೂಡ ಹಾಗೆ ಪೂಜೆ ಮುಗಿಸ್ಕೊಂಡು ರೆಡಿ ಆಗೋಣ ಅಂತ ಹೋದೆ. ನೀವು ನೋಡ್ತಾ ಇರ್ಬೋದು, ಬರೀ ಜಸ್ಟ್ ಸ್ಯಾರಿ ಡ್ರ್ಯಾಪಿಂಗ್ ಆಗಿತ್ತಲ್ವ ನಂದು, ಹಾಗಾಗಿ ಸ್ಯಾರಿ ಡ್ರ್ಯಾಪಿಂಗ್ ಆಗಿದೆ, ಫುಲ್ಲು ರೆಡಿ ಆಗೋಣ ಅಂತ ಅಂದ್ಬಿಟ್ಟು ಮೇಲ್ಗಡೆ ಹೋದೆ. ಫೈನಲಿ ರೆಡಿ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ಇವಾಗ ಆಲ್ಮೋಸ್ಟ್ ಅಕ್ಷಯ್ ಅವರಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ಕೂಡ ಏನಾದರೂ ಮೇಕಪ್ ಮಾಡಿಸ್ಕೋಬೇಕು, ಮೈಸೂರಲ್ಲಿದ್ದು ಒಳ್ಳೆ ಬ್ಯೂಟಿಷಿಯನ್ನ ನೀವು ಹುಡುಕ್ತಾ ಇದ್ದರೆ, ಏನಾದರೂ ಹಾಗೆ ಮೇಕಪ್ ಕೋರ್ಸ್ ಏನಾದರೂ ಕಲಿಬೇಕು ಅಂತ ಅಂದ್ಕೊಂಡಿದ್ರೆ ಇವರಂತೂ ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ. ಹಾಗೆ ಮೇಕಪ್ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೀವು ಇವ್ರನ್ನ ಕೂಡ ವಿಸಿಟ್ ಮಾಡ್ಬೋದು. ಹಾಗೆ ಗ್ಲ್ಯಾಮ್ ಅಪ್ ಬೈ ಜ್ಯೋತಿ ಅಂತ ಅಂದ್ಬಿಟ್ಟು ಇವರು ಅಷ್ಟೇ ತುಂಬಾ ಚೆನ್ನಾಗಿ ಎಲ್ರಿಗೂ ಮೇಕಪ್ ಮಾಡಿದ್ದಾರೆ. ನಾನದು ಏನಂತ ಅಂದರೆ ಕ್ಲಿಪ್ಪಿಂಗು ಸ್ವಲ್ಪ ಚಿಕ್ಕದಾಗಿದೆ ಅದು. ಸೊ ಇವರು ಎಲ್ರಿಗೂ ಹೇರ್ ಸ್ಟೈಲೆಲ್ಲ ಹಾಕ್ಕೊಡ್ತಾಯಿದ್ರು. ಇವ್ರ ಮೇಕಪ್ ಕೂಡ ಅಷ್ಟೇ, ಇವರು ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದಾದಮೇಲೆ ಇನ್ನು ಕೆಳಗಡೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ನಡೀತಾ ಇತ್ತು. ಸೊ ಅದೆಲ್ಲ ನಡೆದವು. ಎಲ್ಲ ಆದಮೇಲೆ ಇನ್ನು ಎಲ್ರಿಗೂ ಪ್ರಸಾದ ಮತ್ತು ಇದೆಲ್ಲ ಕೊಡಬೇಕಲ್ವ, ತೀರ್ಥ ಅದೆಲ್ಲ. ಸೊ ನಾನು ಬಿಂದು ರೆಡಿಯಾಗಿ ನಿಂತಿದ್ವಿ. ಫೈನಲಿ ಬಿಂದು ಕೂಡ ಹೇರ್ ಸ್ಟೈಲೆಲ್ಲ ಆಗಿದೆ, ಮೇಕಪ್ ಎಲ್ಲ ಅವಳದು ರೆಡಿಯಾಗಿದೆ, ನಂದು ಆಗಿದೆ. ಸೊ ಫೈನಲಿ ಏನಂತ ಹೇಳಿದ್ರೆ ನಾನು ಬಿಂದು ಬಂದವರಿಗೆಲ್ಲ ಸ್ವಲ್ಪ ಪ್ರಸಾದ ಎಲ್ಲ ಕೊಡ್ತಾಯಿದ್ವಿ. ಅದಾದಮೇಲೆ ಭೂಮಿಕಾ ಪ್ರಮೋದ್ ಅವ್ರು ಬಂದರು. ಸೊ ತುಂಬ ಖುಷಿ ಆಯಿತು ಭೂಮಿಕಾ ಜೊತೆ ಮಾತಾಡಿದ್ದು ಕೂಡ. ತುಂಬಾ ಫ್ರೆಂಡ್ಲಿ, ನಾವು ಫಸ್ಟ್ ಟೈಮ್ ನಾವು ಮೀಟ್ ಮಾಡ್ತಾಯಿದ್ದೀವಿ ಅನ್ನೋ ಸ್ವಲ್ಪನೂ ಫೀಲ್ ಆಗಲ್ಲ. ತುಂಬ ಖುಷಿ ಆಯಿತು ನನಗಂತೂ, ಸಖತ್ ಖುಷಿ ಆಯಿತು ಅಂತಲೇ ಹೇಳ್ಬೋದು ಅವ್ರನ್ನ ಮೀಟ್ ಮಾಡಿದ್ದು. ಸೊ ಕೆಲವು ಕ್ರಿಯೇಟರ್ಸ್ ಎಲ್ಲರೂ ಬಂದಿದ್ದರು, ಇನ್ವೈಟ್ ಮಾಡಿದ್ದವರೆಲ್ಲ. ಅವರು ಅಷ್ಟೇ ತುಂಬಾ ಚೆನ್ನಾಗಿ ಖುಷಿ ಅನ್ನಿಸ್ತು ನನಗೆಲ್ಲರೂ ಭೇಟಿ ಮಾಡಿದ್ದು ಅಂತಲೇ ಹೇಳ್ಬೋದು. ಸೊ ಫೈನಲಿ ಫೋಟೋ ಎಲ್ಲ ತೊಗೊಂಡ್ವಿ. ತೊಗೊಂಡಿದ್ದಾದಮೇಲೆ ಭೂಮಿಕಾ ಅವರು ಮನೆ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ದಾರೆ ಮೇಲ್ಗಡೆ ಮನೆ ಎಲ್ಲ ನೋಡ್ಕೊಂಡು ಬರ್ತೀವಿ ಅಂತ ಹೇಳಿ. ಆಮೇಲೆ ನಾನು ಭೂಮಿಕಾ ಮಾತಾಡಿಕೊಂಡು ಅದು ವಿಡಿಯೋ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಗೊತ್ತಲ್ಲ ನಿಮಗೆ ಫಂಕ್ಷನ್ ಅಂದರೆ ಬ್ಯುಸಿ ಇರ್ತೀವಿ, ಹಾಗಾಗಿ ಎಷ್ಟಾಗುತ್ತೆ ಅಷ್ಟು. ನಾನಂತೂ ಸಖತ್ ಖುಷಿ ಆಯ್ತಪ್ಪ ನನಗಂತೂ ಭೂಮಿಕನ್ನ ಮೀಟ್ ಮಾಡಿ. ಹಾಗೆ ಶೀಲಾ ರಮೇಶ್ ಅವರು ಕೂಡ ಬಂದಿದ್ದರು. ನನಗೆ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಆವಾಗ. ಅದಷ್ಟೇ ಅಲ್ಲದೆ ಶ್ರುತಿ, ಮಂಜುನಾಥ್, ಮಂಜಣ್ಣ, ಆಗ ಯೋಗೀಶ್ ಅವರು, ಸುಪ್ರೀತ್ ಕಾಟಿ ಅವರು, ಅವ್ರ ವೈಫು ಪ್ರಕಾಶ್ ಅವರೆಲ್ಲರೂ ಬಂದಿದ್ದರು. ಸೊ ನನಗೆ ವೀಡಿಯೋ ಅದೆಲ್ಲ ಮಾಡ್ಕೊಳಕ್ಕಾಗಿಲ್ಲ, ಗೊತ್ತಲ್ಲ ಬ್ಯುಸಿ ಇರ್ತೀವಿ ಫಂಕ್ಷನ್ ಅಂತ ಹೇಳಿದರೆ ಅಂತ ಅಂದ್ಬಿಟ್ಟು. ಫೈನಲಿ ಎಲ್ಲರೂ ಟಯರ್ಡಾಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ತಾ ಇರೋದು. ನನಗಿನ್ನೂ ಬೈತಲ್ಲ, ಬಟ್ ತೆಗೀಲಿಕ್ಕಾಗಿಲ್ಲ, ಸೀಸರ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು. ಎಲ್ಲ ಇನ್ನೂ ಊಟ ಆಗಿಲ್ಲ, ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಕೂತಿದ್ದೀವಿ. ಚಿಂಟುಗೆ ಟೀ ಮಾಡ್ಕೊಂಡು ಬಾ ಅಂತ ಅಂದ್ಬಿಟ್ಟು. ಫೈನಲಿ ಒಂದು ವ್ಲಾಗ್ನ ಫ್ರೆಂಡ್ಸ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.
ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.